ಅದು ಪೆಂಡಿಂಗ್ ಇರುವಾಗ ನೀವು ಮಾಡಬಾರ್ದು.
ಅಲ್ಲ, ಅದ್ರ ಅದ್ರ ಬಗ್ಗೆ ಮಾತ್ರ ಇಲ್ಲ. ನಾವು ಗಡಿಪಾರಿ ವಿಷಯ ಅಲ್ಲ, ಗಡಿಪಾರಿ ವಿಷಯದ ಬಗ್ಗೆ ಸಹ ಇಲ್ಲ, ನಾವು ಮಾತಾಡ್ತಿಲ್ಲ.
ಲೋಕಲ್ ನಾವು ಪೊಲೀಸರು ತಮಗೆ ಹೇಳಿದ್ದೀವಿ ನೋಡಿ, ತಮಗೆ ಹೇಳಿದ್ದೇವೆ ನಾವು.
ನಮ್ಮ ಮನವಿ ಇರುವಂತ ನಮ್ಮ ಮನವಿ ಇರುವಂತ ಅಲ್ಲ, ನಾವು ಗಡಿ ಅಲ್ಲ ಸರ್, ನಾವು ಮನ್ ಗಡಿಪಾರದ ವಿಷಯದ ಬಗ್ಗೆ ಮಾತಾಡ್ತಾ ಇಲ್ಲ.
ಏನು ಹೇಳಿದ್ದೀವಿ ನಾವೇನು ಹೇಳಿದ್ದೇವೆ ತಮಗೆ? ನಿರಾಕರಿಸಿದ್ದೇವೆ, ಮಾಡಬಾರ್ದು ಅಂತ ಹೇಳಿದ್ದೇವೆ, ಮಾಡಬಾರ್ದು ಅಂತ ಹೇಳಿದ್ದೇವೆ ನೋಡಿ, ಮಾಡಬಾರ್ದು ಅಂತ ಹೇಳಿದೀವಲ್ಲ. ನಿಮಗೆ ತಾವು ಗಡಿಪಾರು ವಿಚಾರವಾಗಿ ಸುಳ್ಳು ಕೇಸ್ ಹಾಕ್ತಿದ್ದಾರೆ, ಅದಕ್ಕೆ ಮನವಿ ಮನವಿ ಪ್ರತಿಭಟನೆ ಏನು ಮಾಡುವಂತಿಲ್ಲ ಅಂತ ಹೇಳಿ ನಿರಾಕರಿಸಿದೀವಲ್ಲ. ನಿರಾಕರಿಸಿದ್ರು ತಾವು ಈಗ ಅನ್ ಲಾಫುಲ್ ಅಸೆಂಬ್ಲಿ ಆಗಿದ್ರೆ ನಾನು ಕೇಸ್ ಮಾಡ್ತೇನೆ ತಮ್ಮ ಮೇಲೆ, ಗೊತ್ತಾಯ್ತಾ?
ಆಯ್ತಾ? ನಾನು ಹೇಳ್ತೀನಿ ಕೇಳಿ.
ಹ್ಮ್ ನೀವೇನು ಹೇಳೋದು ಬೇಕಾಗಿಲ್ಲ ನನಗೆ, ನಿಮಗೆ ನಿಮ್ಮ ಕೂಡ ಮಾತಾಡಿ.
ಅಲ್ಲ, ನಾವು ನಾವು ಅಲ್ಲ ಸರ್, ನಾವು ಎಂತ ಮಾಡಿದ್ದೇವೆ ಅಂತ?
ಏ ಬಾರಪ್ಪ, ಬಾ ಬಾ, ಏ ಬಾರಪ್ಪ, ಏ ಗಾಡಿ ತೊಗೊಂಬಾರಪ್ಪ,
ನಾವು ಏನು ಮಾಡಲಿಲ್ಲ. ನಾವೇನ್ ನಾವೇನ್ ಮಾಡಿ ನಾವು ತಹಸೀಲ್ದಾರ್ ಹತ್ರ ಮಾತಾಡ್ಲಿಕ್ಕೆ ಅಂತ ಬಂದಿದ್ದು.
ನಮ್ಗೆ ಎಂತ ಗೊತ್ತಾ, ಇದು ಗುಂಪು ಸೇರ್ಲಿಕ್ಕೆ ನಾವು ಪರ್ಮಿಷನ್ ಕೊಟ್ಟಿಲ್ಲ.
ನಡಿ. ಪರ್ಮಿಷನ್ ಕೊಟ್ಟು
ಅಲ್ಲ, ಗುಂಪು ಸೇರ್ ಇಲ್ಲ, ನಾವು ಗುಂಪು ಸೇರ್ಲಿಲ್ಲ.
ಇಲ್ಲಿ ಇಲ್ಲ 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 ಅನಿಲಣ್ಣ, ನಾವೆಂತ ಗೊತ್ತಾ, ಇಲ್ಲಿ ನಿಮ್ಗೆ ಹೇಳಿದ್ದಾರೆ ಎಂತ ಪರ್ಮಿಷನ್ ಕೊಟ್ಟಿದ್ದಾರೆ, ಪರ್ಮಿಷನ್ ಕೊಟ್ಟಿದ್ದಾರೆ ನಿಮ್ಗೆ?
ನಾವು ಗುಂಪು ನಾನು ತಹಸೀಲ್ದಾರಿಗೆ ಹೋಗಿ ಅಲ್ಲ, ಪರ್ಮಿಷನ್ ಅಲ್ಲ. ಹಾ,
ಇಲ್ಲಲ್ಲ, ಬಲೆ
ತಗೋರ,
ಪರ್ಮಿಷನ್ ಅಲ್ಲ ಅಲ್ಲ, ನಾ ಅದೇನು ತೊಂದರೆ ಇಲ್ಲ. ನಾವು
ನೀ ಬಾರಪ್ಪ. ಹೋಲ, ಇದು ನಾವೇನು ಲೋಕಲ್ ಲಾ ಅದು ಏನು ಇದಿಲ್ವಾ ನಿಮಗೆ?
ಅಲ್ಲ, ನಾವೇನು ಇದು ಮಾಡ್ಲಿಲ್ಲ ಸರ್.
ನಾವು ಪರ್ಮಿಷನ್ ಕೊಡ್ಲಿಲ್ಲ,
ಬನ್ನಿಯಪ್ಪ, ಬಾರಪ್ಪ.
ನಾವೇನು ಮಾಡ್ಲಿಲ್ಲ. ನಾವೇನ್ ಮಾಡ್ಲಿಲ್ಲ?
ಪರ್ಮಿಷನ್ ಕೊಡ್ತಿದ್ದೀರಿ ನಿಮ್ಗೆ.
ಪರ್ಮಿಷನ್ ಕೊಡದೆ ನೀವೆಲ್ಲ ಇದು ಮಾಡಿದ್ರೆ ಎಲ್ಲರೂ ನಡಿಬೇಕು.
ನಾವು
ಯಾವುದೇ ಪರ್ಮಿಷನ್ ಇಲ್ಲ, ತಾವು ಇಲ್ಲಿ ಸೇರ್ಲಿಕ್ಕೆ. ಎಲ್ಲ ವಿಡಿಯೋ ಮಾಡಿ ಎಲ್ಲರಿಗೂ ಮುಖ ಕಾಣಬೇಕು, ಎಲ್ಲರೂ ಪ್ರಕರಣದಲ್ಲಿ ಬರಬೇಕು, ಗೊತ್ತಾಯ್ತಾ?
ಸುಮ್ಮನೆ ಇಲ್ಲಿ ಜನ ಸೇರ್ಬೇಡಿ, ಇದು ಸಾರ್ವಜನಿಕ ಸ್ಥಳ.
ಬಂದ್ ಮಾಡ್ರಪ್ಪ, ಅದನ್ನ ಬಂದ್ ಮಾಡ್ರಿ,
ಯಾವ ರೀತಿ ಸೇರ್ಲಿಕ್ಕಿಲ್ಲ ಇಲ್ಲಿ.
ನಡೀರಿ ಎಲ್ಲರೂ. ಗಾಡಿ ಟರ್ನ್ ಮಾಡ್ಸಪ್ಪ, ನಡೀರಿ ಎಲ್ಲರೂ. ಇಲ್ಲಿ ಎಲ್ಲರಿಗೂ ಮುಖ ಕಾಣುವ ಹಾಗೆ ಫೋಟೋ ತಕೊಂಡ್ಬಿಡಿ ಅವ್ರದ್ದೆಲ್ಲರದ್ದು.
ಇದು ಸಾರ್ವಜನಿಕ ಸ್ಥಳ, ಸೇರ್ಬೇಡಿ ಅಷ್ಟೇ.
ನೀವು ಎಲ್ಲಿಂದ ಬಂದಿರಪ್ಪ?
ಹೋಗಿ ನಿಮ್ಮ ಎಂತ ಬೇರೆ ಕೆಲಸ ಇದ್ರೆ ಅಷ್ಟೇ ಬನ್ನಿ.
ಹಾಕ್ತಾರೆ ಅವನು ಮತ್ತೆ ಯಾರು ಇದು ಮಾಡ್ಕೊಂಡು ಬಂದಿದ್ದಾರೆ? ನಾವು ಹೋಗ್ಬೇಕು. ಯಾರು ಸ್ಟ್ರೈಕ್ ಸ್ಟ್ರೈಕ್ಗೆ ಬಂದಿದ್ದೀರಾ ಎಲ್ಲರೂ ಹೋಗ್ಬೇಕು. ನಿಮಗೆ ಯಾವುದೇ ಅನುಮತಿ ಇಲ್ಲ ಇಲ್ಲಿ. ಯಾರು ತಹಸೀಲ್ದಾರ್ ಕಚೇರಿ ಕೆಲಸಕ್ಕೆ ಬಂದಿರ ಅವ್ರಿಗೆ, ಬಾಕಿ ಯಾರು ಸ್ಟ್ರೈಕ್ ಬಂದಿರ ಎಲ್ಲ ಹೊಸ ಮುಖಗಳನ್ನು ನಾವು ನೋಡ್ತಾ ಇದ್ದೇವೆ. ನಿಮ್ಮ ಮೇಲೆ ಪ್ರಕರಣ ದಾಖಲು ಮಾಡ್ತೇವೆ ನಾವು.